ಗಣೇಶೋತ್ಸವ ಸಮಿತಿ ಚಿನ್ನಿಗೊಳಿ ಐವನೇ ವರ್ಷ ಆಚರಣೆ ಮಾಡುವುದು ಐದು ದಿನದ ಕಾರ್ಯಕ್ರಮ ಮೂರ್ತಿ ಆಚಿನೊಟ್ಟು ಮೂರ್ ನಾಲ್ಕು ದಿನದ ಕಾರ್ಯಕ್ರಮ ಎಲ್ಲ ದಿನೊಟ್ಟು ಐದನೇ ಕಾರ್ಯಕ್ರಮ ಐದನೇ ಕಾರ್ಯಕ್ರಮ ಪಡೆದ ನೆಟ್ಟು ಧಾರ್ಮಿಕ ಕಾರ್ಯಕ್ರಮಗಳು ಉಂಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಉಂಟು ಐದನೇ ಜೊತೆ ವೈಭವ ನಂಚಿನ ಗಣೇಶ ವಿಸರ್ಜನಾ ಮೆರವಣಿಗೆ ಈ ಜಾಗೃತಿ ಕಟೀಲಿ ನಂದಿನಿ ಸಿದಮಟ್ಟ ನಂದಿ ಕಟೀಲ್ದ ಜಾಗಬೋದು ಕಟೀಲ್ದ ನಂದಿನ ತು ಜಡ್ ಜಲಸ್ತಂಭನ ಮಲ್ಪನೆ ಉಂಟು ಈ ಮೆರವಣಿಗೆನು ಅತಿ ವಿಜೃಂಭಣೆಯ ಅವಿಸ್ಮರಣೀಯವಾದು ಮಲ್ಪೋಡು ಅಯ್ತ ಜತೆಟ್ಟು ನಲ್ಪತೋರು ಶೋಧಿ ಈ ಸಂಸ್ಥೆ ಆ ರೀತಿ ಬಿಳಿಪಾಯಾರಾ ಏರು ಕೂಡ ಗೊಳಪಾರಾ ಏರು ಜಟ್ಟು ಸಹಕಾರ ಅಂತಾರಾ ಅಕಲೆ ಪೂರ ಗೌರವಪೂರ್ವಕವಾದು ಈ ಮೆರವಣಿಗೆ ಮಲ್ಪೋಡು ಕಂಪನಿ ಒಂದು ಸದು ಸಮಿತಿ ಉಂಡು ಐತ ಜತೆಟ್ಟು ಧಾರ್ಮಿಕ ಭಾವನೆ ಇದು ಒಂದು ಬರಂದಿ ಲೆಕ್ಕ ಒಂದು ಮೆರವಣಿಗೆ ಬಂಟ ಹಿಂದೋಳಿ ಸಾರ್ವಜನಿಕ ಗಣೇಶೋತ್ಸವದ ಸಮಿತಿಯ ಮೆರವಣಿಗೆ ಮಾದರಿಯಾದ ಸಮಾಜಕ್ಕೂ ಈ ಸಂದೇಶ ಕೊಡ್ತಿನ ಮೆರವಣಿಗೆ ಅವರು ಬಂಟಿನ ಒಂದು ಉದ್ದೇಶದ ಒಂದು ಅಯ್ಯ ಪೂರಕವಾದ ಪರಿಸರದ ಪೂರ ಸಂಘ ಸಂಸ್ಥೆಯೆಲ್ಲ ಆ ಎಂದು ಪಾಲ್ಗೊಳ್ಳುವ ಬಂದಿನ ಒಂದು ಇಚ್ಛೆ ವ್ಯಕ್ತಪಡಿಸ್ತಾ ಇದ್ದಾರೆ ಜತೆ ಅಕಲಕಲು ಆ ಟ್ಯಾಬ್ಲಲ್ಲಿ ಸ್ಪಬ್ಧಿತ್ರದಲ್ಲಿ ಪ್ರಕ್ರಿ ಆ ಮೆರವಣಿಗೆ ಯಶಸ್ಸಿನ ನಾತು ತುಂಬಿಕೊಂಡ್ರೆ ಆಗಲು ಪ್ರಯತ್ನ ಬರೋದು ರೀ ಪೂರ ಸಹಕಾರ ನಮ್ಮ ಸಾರ್ವಜನಿಕ ಭಗವತ್ಮತ ಅಂಚನೆ ಈ ಪರಿಸರದ ಸಂಘ ಸಂಸ್ ಎಲ್ಲ ಪೂರ್ಣ ಸಹಕಾರ ಉಂಟು ಈ ಪುರುತರು ಯನ್ನ ಒಂಜಿ ಭಿನ್ನ ಎಲ್ಲದ ಈ ದಾದ ನಮ್ಮ ಆಯೋಜನೆ ಮಲ್ತನ ಐಕ್ ಸಂಪೂರ್ಣವಾದ ಸಾರ್ವಜನಿಕರಿಗೆ ಈ ಧಾರ್ಮಿಕ ಭಾವನೆಗೆ ಧಕ್ಕೆ ಬರೋ ಲೆಕ್ಕ ಆ ಮೆರವಣಿಗೆ ನೀವು ಯಶಸ್ವಿ ಮಲಿಸ್ಡು ಪಾಲ್ಗೊಳ್ಳೋರು ಆ ಮೆರವಣಿಗೆಯ ಪೂರೆಡ ಮಾತನ್ನು ಸಹಕಾರ ಕೊಡುವುದು ಈ ಸಂದರ್ಭ ಎಲ್ಲದ ಕಾರು ಮಾತರೆಗೂ ಆಹ್ವಾನ ಕೊಡುವುದು